Hi, welcome back to my channel. ಟ್ಯೂಷನ್ಗೆ ಅಂತ ಬರ್ತಾ ಇದ್ದಿದ್ದ ಹುಡುಗನ ಹೆಸರು ತನ್ನ ಸೌಂದರ್ಯನ ತೋರಿಸಿ, ಆಸೆ ಹುಟ್ಟಿಸಿ, ತೂತು ಹರಿಸ್ಕೊಂಡು, ರಸ ತುಂಬಿಸ್ಕೊಂಡು ಮಜಾ ಮಾಡಿದ ಟೀಚರ್. ಕತೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ಲೂ ಸ್ಕಿಪ್ ಮಾಡದೆ ಕತೆನ ಕೊನೆ ತನಕ ಕೇಳ್ತಾ ಹೋಗಿ. ನಾನು ಫಸ್ಟ್ ಪಿ ಯು ಸಿ ಓದ್ತಾ ಇದ್ದ ಸಮಯ, ಹೊಸ ಕಾಲೇಜ್, ಹೊಸ ವಾತಾವರಣ ಎಲ್ಲನೂ ನನಗೆ ಹೊಸದಾಗೆ ಕಾಣಿಸ್ತಾ ಇತ್ತು. ನನ್ನ ಹೆಸರು ಶಶಿ. ನನಗೆ ಹತ್ತೊಂಬತ್ತು ವರ್ಷ ವಯಸ್ಸು. ನಾನು ಅಷ್ಟೊಂದು ಚುರುಕಾಗಿರಲಿಲ್ಲ. ಗಣಿತ ಮತ್ತು ವಿಜ್ಞಾನದ ವಿಷಯಗಳು ನನಗೆ ಕಷ್ಟ ಆಗ್ತಾಯಿದ್ವು. ಪಾಠ ಅರ್ಥ ಆಗ್ತಾ ಇರಲಿಲ್ಲ. ಮನೆ ಕೆಲಸ ಮಾಡೋದು ಹಿಂಸೆ ಆಗ್ತಾಯಿತ್ತು. ಇದರಿಂದ ಪ್ರತಿದಿನ ಮನೆಯಲ್ಲಿ ಅಪ್ಪ ಅಮ್ಮ ಬೈಗುಳ, ಶಾಲೆಯಲ್ಲಿ ಟೀಚರ್ಗಳ ಬೇಸರದ ಮಾತುಗಳು. ನಂಗೆ ನನ್ನ ಭವಿಷ್ಯದ ಬಗ್ಗೆ ನಾನೇ ಚಿಂತೆ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿಬಿಟ್ಟೆ. ನನ್ನ ಅಪ್ಪ ಅಮ್ಮಂಗೆ ನನ್ನ ಬಗ್ಗೆ ತುಂಬ ಚಿಂತೆ ಇತ್ತು. ನನ್ನನ್ನು ಹೇಗೆ ಸರಿಪಡಿಸ್ಬೇಕು ಅಂತ ಅವ್ರಿಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಆಗ ನನ್ನ ಅಪ್ಪನ ಸ್ನೇಹಿತರೊಬ್ಬರ ಮೂಲಕ ಒಂದು ಅವಕಾಶ ಸಿಕ್ತು. ನಮ್ಮ ಕಾಲೇಜ್ಗೆ ಹೊಸದಾಗಿ ಬಂದಿದ್ದ ವಿಜಯಲಕ್ಷ್ಮಿ ಟೀಚರ್ ಬಗ್ಗೆ ಅವ್ರಿಗೆ ತಿಳಿದು ಬಂತು. ಆಗ ಅವರ ವಯಸ್ಸು ಸುಮಾರು ಇಪ್ಪತ್ತೇಳು ವರ್ಷ. ಅವ್ರು ತುಂಬ ಬುದ್ಧಿವಂತರು, ಸ್ನೇಹಮಯಿ ಮತ್ತು ಸುಂದರವಾಗಿದ್ದರು. ಅವರು ಹೊಸದಾಗಿ ಕಲಿಸೋದಕ್ಕೆ ಬಂದಿದ್ದರು. ಅವ್ರ ಪಾಠ ಹೇಳೋ ರೀತಿ ಎಲ್ರಿಗೂ ಇಷ್ಟ ಆಗಿತ್ತು. ನನ್ನ ಅಪ್ಪ ಅಮ್ಮ ವಿಜಯಲಕ್ಷ್ಮಿ ಟೀಚರ್ ಬಳಿ ನನ್ನ ಪರಿಸ್ಥಿತಿನ ಹೇಳಿ ನನಗೆ ವಿಶೇಷವಾದಂಥ ಟ್ಯೂಷನ್ ಹೇಳ್ಕೊಡುವಂತೆ ಕೇಳಿಕೊಂಡ್ರು. ಟೀಚರ್ ಮೊದಲು ಸ್ವಲ್ಪ ಯೋಚನೆ ಮಾಡಿದ್ರು, ಆದರೆ ನನ್ನ ಪರಿಸ್ಥಿತಿನ ಕೇಳಿ ಒಪ್ಕೊಂಡ್ರು. ಆ ದಿನ ನನ್ನಪ್ಪ ಅಮ್ಮ ಮುಖದಲ್ಲಿ ಸಂತೋಷ ತುಂಬಿತ್ತು. ಪ್ರತಿದಿನ ಸಂಜೆ ಐದು ಅಥವಾ ಆರು ಗಂಟೆಗೆ ಅವ್ರ ಮನೆಗೆ ಟ್ಯೂಷನ್ಗೆ ಹೋಗೋದಕ್ಕೆ ನಾನು ಶುರು ಮಾಡಿದೆ. ಮೊದಲು ಕೆಲ ದಿನಗಳು ಟ್ಯೂಷನ್ ಸಾಮಾನ್ಯವಾಗಿತ್ತು. ಟೀಚರ್ ತುಂಬ ತಾಳ್ಮೆಯಿಂದ ನನಗೆ ಪಾಠ ಹೇಳ್ಕೊಡ್ತಾಯಿದ್ರು. ನನಗೆ ಯಾವ ವಿಷಯ ಕಷ್ಟ ಅಂತ ಗುರುತಿಸಿ ಅದ್ರ ಮೇಲೆ ಹೆಚ್ಚು ಗಮನ ಕೊಡೋದಕ್ಕೆ ಶುರು ಮಾಡಿದ್ರು. ನಿಧಾನವಾಗಿ ನನಗೆ ಗಣಿತದ ಸೂತ್ರಗಳು, ವಿಜ್ಞಾನದ ವಿಷಯಗಳು ಅರ್ಥವಾಗತೊಡಗಿದ್ವು. ಪಾಠದಲ್ಲಿ ನನಗಿದ್ದ ಬೇಸರ ಕಡಿಮೆಯಾಗಿ ಆಸಕ್ತಿ ಹೆಚ್ಚಾಯಿತು. ನಾನು ಓದಲ್ಲಿ ಬದಲಾವಣೆ ಕಾಣಿಸ್ತು. ಇದು ನನಗೆ ತುಂಬ ಖುಷಿ ಕೊಟ್ಟಿತ್ತು. ಹೀಗೆ ದಿನಗಳು ಕಳೀತಾ ಇದ್ವು. ನನ್ನ ಪರೀಕ್ಷೆಗಳು ಮುಗ್ದಿದ್ವು. ಕಾಲೇಜ್ಗೆ ಒಂದು ತಿಂಗಳು ರಜೆನೂ ಇತ್ತು. ನಾನು ರಜೆನಲ್ಲಿ ಆರಾಮಾಗಿರ್ಬೋದು ಅಂತ ಅಂದ್ಕೊಂಡ್ರೆ ನನ್ನ ಅಪ್ಪ ಅಮ್ಮ ರಜೆನಲ್ಲೂ ಟ್ಯೂಷನ್ಗೆ ಹೋಗುವಂತೆ ಕೇಳ್ಕೊಂಡ್ರು.
ನಂಗೆ ತುಂಬ ಬೇಸರ ಆದರೂ ನಾನು ಒಳ್ಳೆಯದಕ್ಕಾಗಿ ಅಂತ ತಿಳ್ಕೊಂಡು ಹೋಗೋದಕ್ಕೆ ಶುರು ಮಾಡಿದೆ. ರಜೆನಲ್ಲಿ ಟ್ಯೂಷನ್ಗೆ ಹೋಗುವಾಗ ನನಗೆ ವಿಜಯಲಕ್ಷ್ಮಿ ಟೀಚರ್ನಲ್ಲಿ ಒಂದು ಸಣ್ಣ ಬದಲಾವಣೆ ಕಾಣಿಸ್ತು. ಮೊದಲು ಅವ್ರು ನನ್ನಿಂದ ಸ್ವಲ್ಪ ದೂರ ಕೂತ್ಕೊಂಡು ಪಾಠ ಹೇಳ್ಕೊಡ್ತಿದ್ರು. ಆದರೆ ಈಗ ಅವ್ರ ಚೇರ್ ಮೇಲೆ ಕೂರೋ ಬದಲು ನನ್ನ ಪಕ್ಕದಲ್ಲೇ ಹತ್ರನೇ ಕೂತ್ಕೊಂಡು ಕಲಿಸೋದಕ್ಕೆ ಶುರು ಮಾಡಿದ್ರು. ನನಗೂ ಅವ್ರ ಹತ್ರ ಕೂತ್ಕೊಳ್ಳೋದು ಇಷ್ಟ ಆಯಿತು. ಆದರೂ ಒಂದು ರೀತಿ ಆಶ್ಚರ್ಯ ಮತ್ತು ಒಂದು ವಿಚಿತ್ರವಾದ ಭಾವನೆ ಮೂಡ್ತು. ಲೆಕ್ಕ ಹೇಳ್ಕೊಡುವಾಗ ಅವ್ರು ನನ್ನ ಕಡೆ ವಾಲ್ಕೊಂಡು ನನಗೆ ಸುಲಭವಾಗಿ ಅರ್ಥ ಆಗುವಂತೆ ಹೇಳ್ಕೊಡ್ತಾಯಿದ್ರು. ಅವ್ರ ಮಾತಿನ ರೀತಿ, ಅವರ ಮುಖಭಾವದಿಂದ ನನಗೆ ಮೈಯಲ್ಲಿ ಒಂದು ಸಿಹಿ ಜುಮ್ಮೆನ್ನೋ ಅನುಭವ ಆಗ್ತಿತ್ತು. ಅದು ನಾನು ಮೊದಲು ಯಾವತ್ತಿಗೂ ಅನುಭವಿಸದ ಒಂದು ವಿಚಿತ್ರ ಆದರೆ ಖುಷಿಯಾದ ಭಾವನೆ. ಅವರ ಕಲಿಸುವಿಕೆಯ ವಿಧಾನ ನಂಗೊಂದು ಕುತೂಹಲ ಶುರುವಾಯಿತು. ನನ್ನ ಮನಸ್ಸಲ್ಲಿ ಹೊಸ ಹೊಸ ಭಾವನೆಗಳು ಬರಲಾರಂಭಿಸಿದ್ವು. ಒಂದಿನ ಟೀಚರ್ ಪಾಠ ಹೇಳುವಾಗ ನನಗೆ ಶಾಕ್ ಕೊಟ್ಟರು. ಟೀಚರ್, ಶಶಿ, ನಾಳೆ ಏನು ಗೊತ್ತಲ್ವಾ? ನಾನು ಏನು ಮಿಸ್? ಆಗ ಟೀಚರ್ ಹೇಳಿದ್ರು, ನಾಳೆ ನಿನ್ನ ರಿಸಲ್ಟ್. ನಿನ್ನೆ ತಾನೇ ನಿನ್ನ ಪೇಪರ್ಸ್ ನೋಡಿದೆ. ಈ ವರ್ಷ ನಿನ್ನ ಅಂಕಗಳು ಅಷ್ಟೇನು ಚೆನ್ನಾಗಿಲ್ಲ. ನೀನು ಇನ್ನೂ ಹೆಚ್ಚು ಶ್ರಮ ಪಡಬೇಕಾಗತ್ತೆ. ಆ ಮಾತನ್ನು ಕೇಳಿದಾಗ ನಂಗೆ ತಲೆ ತಿರುಗ್ದಂಗಾಯ್ತು. ಅಯ್ಯೋ ಮಿಸ್, ನನ್ನ ಅಪ್ಪ ಅಮ್ಮ ನನ್ನ ಬಗ್ಗೆ ತುಂಬ ಚಿಂತೆ ಮಾಡ್ತಾರೆ. ದಯವಿಟ್ಟು ನಂಗೆ ಹೇಗಾದರೂ ಸಹಾಯ ಮಾಡಿ, ದಾರಿ ತೋರಿ ಅಂತ ನಾನು ಬೇಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ನನ್ನ ಕಣ್ಣಿಂದ ನೀರು ಹರಿತಾ ಇತ್ತು. ನಾನು ಬೇಗನೆ ಟೀಚರ್ ಬಳಿ ಹೋಗಿ ನನ್ನ ಪರಿಸ್ಥಿತಿ ಹೇಳಿ ಸಹಾಯ ಕೇಳಿದೆ. ಆಗ ಟೀಚರ್, ಸರಿ, ನನ್ನನ್ನು ಬಿಡು, ನಿನ್ನ ಅಂಕ ಸುಧಾರಿಸೋದಕ್ಕೆ ನಾನು ಖಂಡಿತ ಸಹಾಯ ಮಾಡ್ತೀನಿ. ಆದರೆ ನಾನು ಹೇಳ್ದಾಗೆ ಕೇಳ್ತೀಯಾ? ನಾನು ಏನು ಹೇಳಿ ಮಿಸ್, ನಾನು ಖಂಡಿತ ಕೇಳ್ತೀನಿ, ನಿಮ್ಮ ಮಾತನ್ನು ಮೀರೋದೇ ಇಲ್ಲ. ಆಗ ಟೀಚರ್, ಆದರೆ ಇಲ್ಲಿ ನಡೆದಿರೋದನ್ನು ಯಾರಿಗೂ ಹೇಳಬಾರ್ದು, ಇದು ನಮ್ಮಿಬ್ಬರ ನಡುವಿನ ಒಂದು ರಹಸ್ಯ, ಮಾತು ಕೊಡು. ನಾನು ಹೋ ಮಾತು ಕೊಡ್ತೀನಿ ಮಿಸ್, ದೇವ್ರಾಣೆ ನಾನು ಯಾರಿಗೂ ಹೇಳಲ್ಲ, ನನ್ನ ಭವಿಷ್ಯ ನಿಮ್ಮ ಕೈಲಿದೆ. ಟೀಚರ್ ನಿಧಾನವಾಗಿ ಅವ್ರು ಎದ್ದು ಹೋಗಿ ಬಾಗಿಲು ಲಾಕ್ ಮಾಡಿದ್ರು. ನಂತರ ನನ್ನ ಬಳಿ ಬಂದು ನನ್ನ ಚೇರ್ ಮೇಲೆ ಮತ್ತಷ್ಟು ಹತ್ತಿರ ಕೂತ್ಕೊಂಡ್ರು. ನಂಗೆ ಸ್ವಲ್ಪ ರೋಮಾಂಚನ ಮತ್ತು ಆಶ್ಚರ್ಯ ಆಯಿತು. ಆ ವಾತಾವರಣದಲ್ಲಿ ಏನೋ ಒಂದು ಹೊಸ ಅನುಭವ. ಮತ್ತು ನಾನಾಗ ಆಫ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಹಾಕ್ಕೊಂಡಿದ್ದೆ. ಅವಳು ನನ್ನ ಕಡೆ ನೋಡಿ ನೋಡ್ತಾ ನನ್ನನ್ನು ಅತಿ ಹತ್ತಿರದಿಂದ ಪ್ರೋತ್ಸಾಹದಿಂದ ಮಾತಾಡೋದಕ್ಕೆ ಶುರು ಮಾಡಿದ್ಲು. ನಾನು ಏನು ಮಾಡ್ತಿದ್ದೀರಾ ಮಿಸ್ ಅಂತ ಸಣ್ಣದಾಗಿ ಕೇಳಿದೆ. ಆಗ ಅವಳು ನನ್ನ ಕಡೆ ನೋಡಿ ಪ್ರೀತಿಯಿಂದಾನೇ, ನೀನು ಒಳ್ಳೆ ಅಂಕಗಳನ್ನು ಪಡಿಬೇಕಾದ್ರೆ ನಿನ್ನ ಮನಸ್ಸು ಒಂದಾಗಬೇಕು, ನನ್ನ ಮಾತು ಕೇಳು, ಸುಮ್ಮನೆ ಕೂತ್ಕೋ ಅಂತ ಹೇಳಿದ್ರು. ನಂಗಾಗ ಈ ಸಾಮೀಪ್ಯದ ಅರ್ಥ ಅಷ್ಟೊಂದೇನು ತಿಳಿದಿರಲಿಲ್ಲ. ಆದರೆ ಅದು ಒಂದು ಹೊಸ ಲೋಕದಲ್ಲಿ ಕನಸಿನಂತೆ ಭಾಸವಾಗ್ತಾ ಇತ್ತು. ನನ್ನ ದೇಹದಲ್ಲಿ ಒಂದು ಹೊಸ ಹೇಳ್ಕೊಳ್ಳೋಕ್ಕಾಗದ ಅನುಭವ ಆಗ್ತಿತ್ತು. ಹಾಗೆ ನನ್ನ ಟೀಚರ್ ಪ್ರೋತ್ಸಾಹಿಸ್ತಾನೆ ನಂಗೊಂದು ರೀತಿ ಅಮಲು ಮತ್ತು ವಿಚಿತ್ರ ಸಂತೋಷ ಮೂಡ್ತು. ಅವರಿಗೆ ನನ್ನ ಮುಖದಲ್ಲಿ ಮೂಡಿದ ಬದಲಾವಣೆಗಳು ಗೊತ್ತಾಗಿ ಒಳಗೊಳಗಡೆನೆ ನಕ್ಕಳು. ಅವ್ರು ಮಾತಾಡ್ತಾ ಇದ್ದಂತೆ ನನ್ನ ಉಸಿರಾಟ ಹೆಚ್ಚಾಗ್ತಾ ಇತ್ತು. ನನ್ನ ಹೃದಯದ ಬಡಿತಾನೂ ವೇಗವಾಗಿತ್ತು. ನನ್ನ ಮನಸ್ಸು ಇದಿನ್ನೂ ಹೆಚ್ಚು ಖುಷಿ ನೀಡುತ್ತೆ, ಈ ಕ್ಷಣ ಹೀಗೆ ಇರಲಿ ಅಂತಿತ್ತು. ಆದರೆ ನಾನು ಬಾಯ್ಬಿಟ್ಟು ಏನೂ ಹೇಳಲಿಲ್ಲ. ನನ್ನೊಳಗೆ ಒಂದು ಸಿಹಿ ತಳಮಳ ಶುರುವಾಗಿತ್ತು. ಆಕೆ ನನ್ನನ್ನು ನಿಲ್ಲಿಸಿ ನನ್ನ ಬಟ್ಟೆಗಳನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಸಣ್ಣ ಸೂಚನೆ ನೀಡಿದ್ಲು. ನಂಗೊಂದು ಬಗ್ಗೆ ಸಿಹಿ ನಾಚಿಕೆ ಆಗೋದಕ್ಕೆ ಶುರುವಾಯಿತು. ಟೀಚರ್ ನನ್ನ ಮುಖದಲ್ಲಿನ ನಾಚಿಕೆ ನೋಡಿ ಸುಮ್ಮನೆ ಇರುವಂತೆ ಪ್ರೀತಿಯಿಂದನೇ ಹೇಳಿದ್ರು. ನಾನು ಸುಮ್ಮನಾದೆ. ಆದರೆ ನನ್ನ ಮನಸ್ಸು ಅವ್ರ ಬಗ್ಗೆ ಯೋಚಿಸ್ತಿತ್ತು. ನಾನಾಗ ಆಕರ್ಷಕವಾಗಿ ಕಾಣ್ತಿದ್ದೆ ಅಂತ ನಂಗೆ ಅನ್ನಿಸ್ತಿತ್ತು. ನನ್ನನ್ನು ಪ್ರೀತಿಯಿಂದ ಹತ್ರ ಕರೆದ್ಲು. ನಂಗೆ ಏನೂ ತಿಳಿಲಿಲ್ಲ. ಆದರೆ ಅದು ಒಂದು ಹೇಳ್ಕೊಳ್ಳೋಕ್ಕಾಗ್ತಾ ಸಿಹಿ ಅನುಭವ ನೀಡ್ತಾ ಇತ್ತು. ನಾನು ಏನು ಮಾತಾಡಿದೆ, ಸುಮ್ಮನೆ ಆ ಅನುಭವನ ತೆಗೆದುಕೊಳ್ತಾ ಇದ್ದೆ. ಪ್ರತಿ ಕ್ಷಣವೂ ಹೊಸ ಭಾವನೆಯನ್ನು ನೀಡ್ತಿತ್ತು. ನನ್ನನ್ನು ಪ್ರೀತಿಯಿಂದ ಹತ್ರ ಕರೆದು ಒಂದು ಕುತೂಹಲಕಾರಿ ಪುಸ್ತಕವನ್ನು ತೆರೆದು ಓದೋದಕ್ಕೆ ಶುರು ಮಾಡಿದ್ರು. ನಾನು ಮೊದಲು ಯಾವತ್ತೂ ಇಂತಹ ಪಾಠದ ವಿಧಾನವನ್ನು ನೋಡಿರಲಿಲ್ಲ. ಅವಳು ಓದಿದ ಹಾಗೆ ನನ್ನನ್ನು ಹತ್ತಿರ ಇಟ್ಕೊಂಡ ಹಾಗೆ ನನಗೆ ಕಲ್ಪಿ ಕಲಿಯುವ ಆಸಕ್ತಿ ಮತ್ತು ಹೊಸ ಭಾವನೆಗಳು ಹೆಚ್ಚಾಗ್ತಿತ್ತು. ಮೊದಲ ಬಾರಿಗೆ ನನ್ನಲ್ಲಿ ಒಂದು ಹೊಸ ಶಕ್ತಿ ಮತ್ತು ರೋಮಾಂಚನ ಹರಿತು. ನಂಗೆ ಸುಸ್ತಾಗಿ ಅಲ್ಲೇ ಚೇರ್ ಮೇಲೆ ಕೂತೆ. ನನ್ನನ್ನು ಅಲ್ಲೇ ಬಿಟ್ಟು ಅವಳು ಒಳಗೋಗಿ ಒಂದು ಗ್ಲಾಸ್ ನೀರು ತಂದ್ಲು. ನಂಗೆ ಕುಡಿಯೋದಕ್ಕೆ ಹೇಳಿ ತಾನು ಟಿ ವಿ ನೋಡ್ತಾ ಕೂತ್ಕೊಂಡ್ಳು. ಆ ಕ್ಷಣದಲ್ಲಿ ನಾವು ಕೇವಲ ಟೀಚರ್ ಮತ್ತು ವಿದ್ಯಾರ್ಥಿ ಅಲ್ಲ, ಬದಲಿಗೆ ಇಬ್ಬರು ಆತ್ಮೀಯ ಸ್ನೇಹಿತರಂತಿದ್ವಿ. ಸ್ವಲ್ಪ ಸಮಯದ ನಂತರ ನನ್ನ ದೇಹದಲ್ಲಿ ಮತ್ತೆ ಉತ್ಸಾಹ ಮೂಡ್ತು. ಶುರು ಆಯಿತು. ನನ್ನ ಮನಸ್ಸಿನಲ್ಲಿ ಕುತೂಹಲ ಹೆಚ್ಚಾಯಿತು. ಕೆಲವೇ ಕ್ಷಣಗಳಲ್ಲಿ ಎದ್ದು ನಿಂತೆ. ನನ್ನ ಟೀಚರ್ ನನ್ನ ಕಡೆ ನೋಡಿ ಮುಗುಳ್ನಗ್ತಾ ನನ್ನ ಬಳಿಗೆ ಬಂದಳು. ಅವಳು ಮತ್ತಷ್ಟು ಪ್ರೋತ್ಸಾಹಿಸ್ತಾಳೆ ಅಂದ್ಕೊಂಡೆ. ಆದರೆ ಅವಳು ನನ್ನನ್ನು ಬೆಡ್ರೂಮಿಗೆ ಕರ್ಕೊಂಡು ಹೋದ್ಲು. ನಂಗೆ ಕಲಿಯೋ ಆಸಕ್ತಿ ಹೆಚ್ಚಿತ್ತು. ಸಿನಿಮಾಗಳಲ್ಲಿ ನೋಡಿ ಪಾಠ ಕಲಿಯೋ ವಿಧಾನ ಹೀಗಿರಬಹುದು ಅಂತ ನಂಗನ್ನಿಸ್ತು.
ಅವಳು ನನ್ನನ್ನು ತಪ್ಕೊಂಡು ಬೆಡ್ ಮೇಲೆ ಹೋರಾಡೋದಕ್ಕೆ ಹೇಳಿದ್ಲು. ಹೇಳ್ತಾಳೆ ಅಂದ್ಕೊಂಡೆ, ಆದರೆ ಅವಳು ಹಾಗೆ ಮಾಡಲಿಲ್ಲ. ಬೆಡ್ರೂಮ್ಗೆ ಹೋದ್ಮೇಲೆ ಆಕೆ ನೈಟಿನ ಸರಿಪಡಿಸ್ಕೊಂಡು ಬೆಡ್ನ ತುದಿ ಕೂತ್ಕೊಂಡ್ಳು. ನನ್ನನ್ನು ತನ್ನ ಬಳಿಗೆ ಬರೋದಕ್ಕೆ ಹೇಳಿದ್ಲು. ತದನಂತರ ಮೊಣಕಾಲಿನ ಮೇಲೆ ಕೂರೋದಕ್ಕೆ ಹೇಳಿದ್ರು. ನಂಗೆ ಆಶ್ಚರ್ಯ ಆಯಿತು. ಆದರೆ ಆಗೋದಿಲ್ಲ ಮಿಸ್, ನನಗೆ ಭಯ ಆಗತ್ತೆ ಅಂದೆ. ಆದರೆ ಅವಳು ನನ್ನ ಭವಿಷ್ಯದ ಬಗ್ಗೆ, ನನ್ನ ಓದಿನ ಬಗ್ಗೆ ಮಾತಾಡಿದ್ಲು. ಶಶಿ, ಜೀವನದಲ್ಲಿ ಕೆಲವೊಮ್ಮೆ ಅನಿರೀಕ್ಷಿತ ದಾರಿಗಳನ್ನು ಅನುಸರಿಸ್ಬೇಕಾಗತ್ತೆ, ಆದರೆ ಅದರಿಂದ ಒಳ್ಳೆಯದೇ ಆಗತ್ತೆ ಅನ್ನೋದಾದರೆ ಹಿಂಜರಿಬಾರ್ದು ಅಂದ್ಲು. ನಾನು ಹೆದರಿ ಅವ್ರ ಬಳಿಗೆ ಹೋಗೋದಕ್ಕೆ ಒಪ್ಕೊಂಡೆ. ಅವ್ರ ಮುಖದ ಮೇಲೆ ಪ್ರೀತಿಯ ನಗು ಮತ್ತು ಒಂದು ಬಗೆಯ ಆಕರ್ಷಣೆ ಇತ್ತು. ನಾನು ಕಣ್ಮುಚ್ಚಿ ಅವಳನ್ನು ಹತ್ತಿರದಿಂದ ನೋಡೋದಕ್ಕೆ ಶುರು ಮಾಡಿದೆ. ನನ್ನನ್ನು ಪ್ರೀತಿಯಿಂದ ನೋಡಿದಾಗ ಒಂದು ಹೊಸ ಅನುಭವ ಮೂಡ್ತು. ಅವಳ ಹತ್ರಕ್ಕೆ ಬಂದಾಗ ಅವಳ ಮುಖದ ಮೇಲೆ ಪ್ರೀತಿ ಹೆಚ್ಚಾಯಿತು. ಅವಳು ನನ್ನನ್ನು ಮತ್ತಷ್ಟು ಹತ್ರಕ್ಕೆ ಕರೆದು ಒಂದು ಕಷ್ಟದ ಗಣಿತದ ಪಾಠನ ವಿವರಿಸೋದಕ್ಕೆ ಹೇಳಿದ್ಲು. ನಾನು ವಿವರಿಸೋದಕ್ಕೆ ಶುರು ಮಾಡಿದೆ. ಅವಳು ನನ್ನ ಕಣ್ಣುಗಳನ್ನು ನೋಡಿ ನನ್ನ ಆತ್ಮವಿಶ್ವಾಸ ಹೆಚ್ಚಿಸಿದ್ಲು. ಅವಳು ಜೋರಾಗಿ ಉಸಿರಾಡ್ತಾ ಇದ್ಲು. ಅದೊಂದು ರೀತಿ ಭಾವನಾತ್ಮಕ ಸನಿಹದ ಅನುಭವವಾಗಿತ್ತು. ಪಾಠವನ್ನು ಕೇಳ್ತಾ ಅವಳು ನನ್ನೊಂದಿಗೆ ಆಳವಾಗಿ ಸಂಪರ್ಕ ಸಾಧಿಸಿದಂತೆ ಭಾಸವಾಯಿತು. ಅವಳು ನನ್ನನ್ನು ತನ್ನತ್ತ ಮತ್ತಷ್ಟು ಹತ್ರಕ್ಕೆ ಕರ್ಕೊಂಡ್ಳು. ನಾನು ಕಣ್ಮುಚ್ಕೊಂಡು ಸಂಪೂರ್ಣವಾಗಿ ಪಾಠದಲ್ಲಿ ಲೀನವಾಗಿ ಜೋರಾಗಿ ವಿವರಿಸೋದಕ್ಕೆ ಶುರು ಮಾಡಿದೆ. ಆದರೆ ಅವಳ ಮುಖದಲ್ಲಿನ ಒಂದು ಚಿಕ್ಕ ಮಚ್ಚೆಯನ್ನು ತೋರಿಸಿ, ಈ ಮಚ್ಚೆ ಯಾವ ಜಾಮಿತಿಯ ಆಕಾರವನ್ನು ಹೋಲುತ್ತೆ ಅಂತ ಕೇಳಿ ಅದರ ಬಗ್ಗೆ ವಿವರಿಸೋದಕ್ಕೆ ಹೇಳಿದರು. ವಿವರಿಸ್ತಾ ಇದ್ದಂತೆ ಅವಳು ಪಾಠದಲ್ಲಿ ಸಂಪೂರ್ಣವಾಗಿ ತಲ್ಲೀನವಾಗಿ ಜೋರಾಗಿ ಉಸಿರಾಡೋದಕ್ಕೆ ಶುರು ಮಾಡಿದ್ಲು. ಒಮ್ಮೊಮ್ಮೆ ಆಕೆಯ ದೇಹದಲ್ಲಿ ಒಂದು ಅಪಾರ ಸಂತೋಷದ ಕಂಪನ ಮೂಡ್ತು. ಪಾಠವನ್ನು ಅರ್ಥ ಮಾಡಿಕೊಂಡ ಸಂತೃಪ್ತಿ ಅವರ ಮುಖದಲ್ಲಿ ಎದ್ದು ಕಾಣಿಸ್ತಿತ್ತು. ಅವಳು ಬೆಡ್ ಮೇಲೆ ಸಂತೋಷದಿಂದ ಕುಸಿದ್ರು. ನಾನು ಅಲ್ಲೇ ಕೂತ್ಕೊಂಡೆ. ಪಾಠನ ಸಂಪೂರ್ಣವಾಗಿ ವಿವರಿಸಿ ಮುಗಿಸಿದ್ದೆ. ಹತ್ತು ನಿಮಿಷ ಮಲಗಿದ ಮೇಲೆ ಅವಳು ಮತ್ತೆ ಎದ್ದು ನನ್ನ ಕಡೆ ನೋಡಿ ಮುಗುಳ್ನಕ್ಳು. ಆ ನಗು ಬಹಳ ವಿಶೇಷವಾಗಿತ್ತು. ನಮ್ಮ ನಡುವೆ ಒಂದು ಆಳವಾದ ಬಾಂಧವ್ಯವನ್ನು ತೋರಿಸ್ತಾ ಇತ್ತು. ನಾನು ಭಯದಿಂದ ಸುಮ್ಮನಾದೆ.
ಆದರೆ ಮನಸ್ಸಲ್ಲಿ ಅವ್ರ ಮೇಲಿನ ಗೌರವ ಮತ್ತು ಪ್ರೀತಿ ಹೆಚ್ಚಾಗಿತ್ತು. ಅವಳು ನನ್ನ ಬಳಿಗೆ ಬಂದು, ಶಶಿ, ಇಲ್ಲಿ ನಡೆದಿರೋದನ್ನು ಯಾರಿಗೂ ಹೇಳಬಾರ್ದು, ಸರಿ, ಇದು ತಮ್ಮಿಬ್ಬರ ನಡುವಿನ ಒಂದು ವಿಶೇಷ ಕಲಿಕೆಯ ವಿಧಾನ ಅಂತಂದರು. ನಾನು ಮೆತ್ತಗೆ ತಲೆ ಅಳಗಾಡಿಸ್ದೆ. ಟೀಚರ್, ಇನ್ನೊಂದು ಸಹಾಯ ಮಾಡ್ತೀರಾ? ನಾನು ಕೇಳಿದೆ. ಏನು ಹೇಳಿ ಮಿಸ್? ಖಂಡಿತ ಮಾಡ್ತೀನಿ, ನಿಮ್ಮ ಸಹಾಯ ಯಾವತ್ತಿಗೂ ಮರೆಯೋದಕ್ಕಾಗಲ್ಲ. ಅವಳು ಇಲ್ಬಾ ಅಂತಾನೆ ಹಿಂದೆ ಸರಿದು ಬೆಡ್ ಮೇಲೆ ಕೂತ್ಕೊಂಡ್ಳು. ನಾನು ಅವಳ ಹತ್ರ ಹೋದೆ. ನನ್ನನ್ನು ತನ್ನ ಹತ್ರ ಕರ್ಕೊಂಡ್ಳು. ನಾನು ಅವಳ ಹತ್ರ ಹೋಗಿ ಮಾತುಗಳನ್ನು ಕೇಳಿಸ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಹೀಗೆ ಮಾತಾಡೋದೇ ಪ್ರೀತಿಯ ಒಂದು ರೀತಿ ಅಂತ ನಾನು ತಿಳ್ಕೊಂಡಿದ್ದೆ. ಆಕೆ ನನ್ನನ್ನು ಇನ್ನಷ್ಟು ಹತ್ರ ಕರ್ಕೊಂಡ್ಳು. ನಾನು ನಾನವರನ್ನು ಗೌರವದಿಂದ ತಪ್ಕೊಂಡು ನನ್ನ ಕೃತಜ್ಞತೆ ತೋರಿಸೋದಕ್ಕೆ ಪ್ರಯತ್ನಿಸಿದೆ. ಅವಳು ನನ್ನನ್ನು ಇನ್ನಷ್ಟು ಹತ್ರ ಕರ್ಕೊಂಡ್ಳು. ಹೇಳಿದ್ರು, ಬಹುಶಃ ಅವಳಿಗೆ ನನ್ನ ಹತ್ರ ಇರೋದು ಸಂತೋಷ ನೀಡ್ತಾ ಇತ್ತು. ನಾನು ಹಾಗೆ ಮಾಡ್ತಾನೆ ನನಗೇನೋ ರೋಮಾಂಚನ ಆಗೋದಕ್ಕೆ ಶುರುವಾಯಿತು. ಇದು ಅಕ್ಷರಶಃ ಒಂದು ಸಿಹಿಯ ಭಾವನಾತ್ಮಕ ಅನುಭವದಂತಿತ್ತು. ಸ್ವಲ್ಪ ಸಮಯದ ನಂತರ ನಂಗೆ ತುಂಬ ಸಂತೋಷ ಆಯಿತು. ಮನಸ್ಸಿಗೆ ನೆಮ್ಮದಿ ಸಿಕ್ತು. ನಾನು ಆ ಕ್ಷಣದ ನೆಮ್ಮದಿಯಲ್ಲಿ ಮುಳುಗಿದ್ದೆ. ನಂತರ ಬಟ್ಟೆಗಳನ್ನು ಸರಿಪಡಿಸ್ಕೊಂಡು ಮನೆಗೆ ಹೋದೆ. ಹೀಗವತ್ತು ನನ್ನ ವಿಜಯಲಕ್ಷ್ಮಿ ಟೀಚರ್ ನನಗೆ ಮೊದಲ ಬಾರಿಗೆ ಕಲಿಯೋ ಉತ್ಸಾಹ ಮತ್ತು ಅನುಭವ ಭಾವನಾತ್ಮಕ ಸಂಪರ್ಕದ ಮಹತ್ವವನ್ನು ಹೇಳ್ಕೊಟ್ರು. ಅದನ್ನು ನಾನು ಚೆನ್ನಾಗಿ ಕಲಿತು ಜೊತೆಗೆ ಓದಲ್ಲೂ ಕೂಡ ಒಳ್ಳೆಯ ಅಂಕ ಪಡ್ಕೊಂಡೆ. ಇದು ನನ್ನ ಜೀವನದ ಒಂದು ಅತಿ ದೊಡ್ಡ ತಿರುವು. ಒಂದು ವರ್ಷ ಹೀಗೆ ಇಬ್ಬರು ಚೆನ್ನಾಗಿ ಖುಷಿಯಾದ ಸಮಯನ ಕಳೆಯುವಲ್ಲಿ ಕಳೆದು ಹೋಯಿತು. ಪರಸ್ಪರರ ಮೇಲೆ ವಿಶ್ವಾಸ ಮತ್ತು ಗೌರವ ಹೆಚ್ಚಾಗಿತ್ತು. ನಂತರ ಅವರಿಗೆ ಮದುವೆಯಾಗಿ ಬೇರೆ ಕಡೆ ಶಿಫ್ಟ್ ಆದರು. ಆದರೆ ಅವಳು ನಂಗೆ ಕಲಿಸಿದ ಪಾಠಗಳು ಮತ್ತು ಆ ಸುಂದರ ನೆನಪುಗಳು ನನ್ನೊಂದಿಗೆ ಸದಾ ಉಳ್ಕೊಂಡಿವೆ. ಈ ಕತೆ ಇಲ್ಲಿಗೆ ಮುಗಿಯುತ್ತೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.